ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಸಿರ್ಸಿಯಲ್ಲಿರುವ ಸಾಗರ್ ಶೋರೂಮ್ ಹೆಸರಾಂತ ಬಟ್ಟೆ ಅಂಗಡಿಯಾಗಿ ತುಂಬ ಜನಪ್ರಿಯತೆಯನ್ನು ಪಡೆದಿದೆ. ಶ್ರೇಷ್ಠ ಗುಣಮಟ್ಟದ ವಸ್ತ್ರಗಳಿಗಾಗಿ ಇದು ಪ್ರಸಿದ್ಧಿಯನ್ನು ಹೊಂದಿದೆ. ಬೇರೆ ಬೇರೆ ಊರಿನಿಂದ ಜನರು ಇಲ್ಲಿಗೆ ಬಂದು ಬಟ್ಟೆಯನ್ನು ತೆಗೆದುಕೊಂಡು ಹೋಗ್ತಾರೆ. ನಿನ್ನೆ ಅಷ್ಟೇ ನಾನು ಸಾಗರ್ ಶೋರೂಮ್ಗೆ ಹೋಗಿದ್ದೆ. ಅದ್ಭುತವಾದ ರೇಷ್ಮೆ ಸೀರೆಗಳು ಮತ್ತು ಎಲ್ಲ ರೀತಿಯ ಸೀರೆಗಳು, ಅಷ್ಟೇ ಅಲ್ಲ ಫ್ಯಾಷನ್ ಡ್ರೆಸ್ಗಳ ಮಾಹಿತಿಯನ್ನು ತಂದಿದ್ದೇನೆ. ಜುಲೈ ತಿಂಗಳಲ್ಲಿ ಇಲ್ಲಿ ಭರ್ಜರಿಯಾಗಿ ಡಿಸ್ಕೌಂಟ್ ಇರುತ್ತೆ ಪೂರ್ತಿಯಾಗಿ. ಜುಲೈ ತಿಂಗಳು ಇದು ಖರೀದಿಗೆ ಅತ್ಯುತ್ತಮ ಸಮಯವಾಗಿದೆ. ಈ ಅಂಗಡಿಯಲ್ಲಿರುವ ಮೇಡಮ್ ನೋಡಿ ಇಲ್ಲಿ ಕಾಣಿಸ್ತಾ ಇದ್ದಾರೆ. ಅವರು ಚಂದದ ರೀತಿಯಲ್ಲಿ ಪ್ರತಿಯೊಂದು ಸೀರೆಯ ಸ್ಪಷ್ಟತೆಯನ್ನು ಮತ್ತು ಮಾಹಿತಿಯನ್ನು ನೀಡಿದ್ದಾರೆ. ಅವರ ಸೇವೆಯು ಅತ್ಯಂತ ಮೆಚ್ಚುಗೆ ಅಂತ ಅನಿಸ್ತು ನನಗೆ. ಈ ಅಂಗಡಿ ಕುಟುಂಬ ಮತ್ತು ಮಿತ್ರರೊಂದಿಗೆ ಶಾಪಿಂಗಿಗೆ ಸೂಕ್ತವಾಗಿದೆ. ಇಲ್ಲಿ ರೇಷ್ಮೆ ಸೀರೆ, ಕಾಂಚೀಪುರಂ ಸೀರೆ, ಮೈಸೂರು ಸಿಲ್ಕ್ ಸಾರಿ, ಬನಾರಸಿ ಸಾರಿ, ಚಂದೇರಿ ಸಾರಿ, ಲೆನಿನ್ ಸಾರಿ, ಜಾರ್ಜೆಟ್ ಸೀರೆ, ನೆಟ್ ಸೀರೆ, ಎಲ್ಲ ರೀತಿಯ ಸೀರೆಗಳು, ಪಾಟೋಲ ಸೀರೆ ಇಲ್ಲಿ ಸಿಗತ್ವೆ. ಎಲ್ಲವೂ ಸೀರೆಗಳು ಕೂಡ ತುಂಬ ಚೆನ್ನಾಗಿದೆ, ಹಾಗೆ ಬೆಲೆ ಕೂಡ ಕಡಿಮೆ ಅಂತ ಹೇಳ್ಬಹುದು. ಅವರವರ ಶೈಲಿ ಮತ್ತು ಉಪಯೋಗಕ್ಕೆ ತಕ್ಕಂತೆ ಅನುಗುಣವಾಗಿ ಸೀರೆಯನ್ನು ನಾವು ಆಯ್ಕೆ ಮಾಡ್ಕೋಬಹುದು. ಹೆಸರಾಂತ ಅಂಗಡಿಯಾದ ಸಾಗರ್ ಶೋರೂಮ್ಗೆ ಒಮ್ಮೆ ಭೇಟಿ ಕೊಡಿ. ಡಿಸ್ಕೌಂಟ್ ಸಮಯ ಜುಲೈ ತಿಂಗಳಲ್ಲಿ ಪೂರ್ತಿಯಾಗಿ ಇರುತ್ತೆ. ಒಮ್ಮೆ ಹೋಗಿ ಬನ್ನಿ. ಒಮ್ಮೆ ಹೋದರೆ ಮತ್ತೆ ಮತ್ತೆ ಹೋಗಬೇಕು ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿದೆ ಅಲ್ಲಿಯ ಬಟ್ಟೆಗಳು, ಸೀರೆಗಳು, ಡ್ರೆಸ್ಗಳು ಎಲ್ಲವೂ. ಒಮ್ಮೆ ಹೋಗಿ ಬನ್ನಿ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಈ ಸ್ಟೈಲಲ್ಲಿ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗ್ತದೆ ಮೇಡಮ್ ಇದು.
ಹ್ಞೂ
ಖಾಲಿ ತೌಸಂಡ್ ರುಪೀಸ್.
ಕಾಂಚೀವರಮ್ಮ?
ಹೌದು, ತೌಸಂಡ್ ಮೇಡಮ್ ಇದು.
ಹಾಂ ಹ್ಞೂ ಬೇರೆ ದಿನದಲ್ಲಿ ಇದು
ಇದೆಲ್ಲ ಬೇರೆ ದಿನ ಇದು ಸಿಂಗಲ್ ಸಿಂಗಲ್ ಪೀಸಸ್ ಇರ್ತದೆ, ಡ್ಯಾಮೇಜ್ ಏನು ಇರಲ್ಲ, ಸೆಲೆಕ್ಟೆಡ್ ಪೀಸಸ್ ಇದೆ.
ಹಾಂ ಹಾಂ ಓಹೋ.
ಅದರಲ್ಲಿ ಸಿಂಗಲ್ ಪೀಸ್ ಇರೋ ಕಾರಣ ನಾವು ಅದನ್ನು ನಿಮಗೆ ತೌಸಂಡ್ ರುಪೀಸಿಗೆ ಕೊಡ್ತಾ ಇದ್ದೇವೆ.
ಹಾಂ ಹ್ಞೂ ಹಾಂ ಓಕೆ.
ಬಾಕಿ ದಿನದಲ್ಲಿ ಎರಡು ಸಾವಿರದ ಎಂಟುನೂರು ಹಾಗಿರುತ್ತೆ ಮೇಡಮ್.
ಹ್ಞೂ ಹೌದು, ಚೆನ್ನಾಗಿದೆ. ತೌಸಂಡ್ ರುಪೀಸಾ ಇದು?
ತೌಸಂಡ್
ಹ್ಞೂ
ಒಳಗಡೆ ಹಾಕಿದ್ದು.
ಚೆನ್ನಾಗಿದೆ. ಸಿಂಗಲ್ ಪೀಸ್ ಇರೋದ್ರಿಂದ ಇದನ್ನು ತೌಸಂಡ್ ರುಪೀಸಿಗೆ ಕೊಡ್ತಾ ಇದ್ದಾರೆ, ಇಲ್ಲಾಂದರೆ ಕಾಸ್ಟ್ಲಿ ರೇಟ್.
ಹೌದು ಹೌದು, ಅದರಲ್ಲಿ ತುಂಬ ಕಲೆಕ್ಷನ್ ಸಿಗತ್ತೆ ಮೇಡಮ್. ಇದು ತುಂಬ ಕಲೆಕ್ಷನ್ಸ್ ಇದೆ.
ಹ್ಞೂ ಹ್ಞೂ ಚೆನ್ನಾಗಿದೆ, ಮಸ್ತ್.
ಇವೆಲ್ಲ ನೋಡಿ ಮೇಡಮ್, ತೌಸಂಡ್ ರುಪೀಸ್ ಸ್ಯಾರೀಸ್.
ಹಾಂ
ಇಲ್ಲಿಂದ ಇಲ್ಲಿ full thousand rupees silk sarees ಇದೆ ಮೇಡಮ್.
ಹಾಂ ವಾ
ಅದು ಫಂಕ್ಷನ್ ಯೂಸ್ಗಳಿಗೆಲ್ಲ ಭಾಳ ಚೆನ್ನಾಗಿರುತ್ತೆ. ಚಿಕ್ಕ ಬಾರ್ಡ್ರ್ ಬೇಕಾ, ಚಿಕ್ಕ ಬಾರ್ಡರ್ಸಲ್ಲಿ ಈಗ ತುಂಬ ಜನ ಕೇಳ್ತಾರೆ, ಚಿಕ್ಕ ಬಾರ್ಡರ್ಸಲ್ಲಿ ಸಿಗತ್ತೆ.
ಹಾಂ
ಇಲ್ಲ,
ಹ್ಞೂ
ಲೈಟ್ ಶೇಡ್ಸು.
ಚೆನ್ನಾಗಿದೆ ಮೇಡಮ್, ಮಸ್ತ್, ಸಖತ್. ಪಲ್ಲು ಕೂಡ ತುಂಬ ಚೆಂದ ಇದೆ.
ಹೌದು, ಇದು ಮತ್ತು ಪ್ಯೂರಲ್ಲೇ ಇದೆ ಮೇಡಮ್.
ಹ್ಞೂ
ಸಿಂಗಲ್ ಪೀಸಸ್ ಇರೋದ್ರಿಂದ ನಿಮ್ಗೆ ತೌಸಂಡಲ್ಲಿ ಕೊಡ್ತಾ ಇದ್ದೀನಿ ಮೇಡಮ್.
ಹ್ಞೂ ಮಸ್ತ್ ಇದೆ.
ಹೀಗೆ ಬರ್ತದೆ ಮೇಡಮ್.
ವಾ, ಮಸ್ತ್ ಇದೆಯಲ್ರಿ ಮೇಡಮ್. ಇದು ಯಾವುದು ಮಟೀರಿಯಲ್ ಒಂಥರ?
ಇದು ಮೌ ಸಿಲ್ಕಲ್ಲಿ ಬರ್ತದೆ ಮೇಡಮ್. ಇದು ಸಾಫ್ಟ್ ಆಗುತ್ತೆ, ಸಿಲ್ಕೆಲ್ಲ ಸಾಫ್ಟೇಯ.
ಹಾಂ ಹಾಂ ವಾಷೇಬಲ್ಲ?
ಕಲರ್ಸ್ ಗಿಲರ್ಸ್ ಫೇಡಿಂಗ್ ಎಲ್ಲ ಬರೋಲ್ಲ, ವಾಷಬಲ್ ಮೇಡಮ್.
ಹಾಂ ಹಾಂ
ಮತ್ತು ಕಲರ್ಸ್ ಫೇಡಿಂಗ್ಸ್ ಎಲ್ಲ ಬರಲ್ಲ, ಸಿಗಲ್ಲ, ಬರಲಿಕ್ಕೆ ಅವಕಾಶ ಇಲ್ಲ ಅದಕ್ಕೆ.
ಹಾಂ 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 ಹಾಂ
ಅದರಲ್ಲೂ ಒಳ್ಳೊಳ್ಳೆ ಒಳ್ಳೊಳ್ಳೆ ಕಲರ್ ಸಿಗತ್ತೆ.
ಹ್ಞೂ
ಸುಮಾರು ಇದರಲ್ಲಿ ಹನ್ನೆರಡರಿಂದ ಹದಿನೈದು ಕಲರ್ ಸಿಗತ್ತೆ ಮೇಡಮ್.
ಹಾಂ ಅದೇ ತುಂಬ ಚೆಂದ ಇದೆ.
ಚಿಕ್ಕ ತರ್ತಾರೆ.
ಇದು ಇದೆಲ್ಲ
ಹೇಳಿಲ್ಲ ನಿಮಗೆ.
ಚೆನ್ನಾಗಿದೆ.
ಅಲ್ಲಿ ನೋಡಿ ಮೇಡಮ್.
ಹಾಂ, ಓ ಬೆಲ್ಟಾ?
With belt
O, with belt ನೋಡಿ, ಬೇರೆ ಬೇರೆ ಕಲರ್ ಇದೆ, ಚೆನ್ನಾಗಿರುತ್ತೆ
ಓಕೆ
ಹುಡುಗಿಯರಿಗೆಲ್ಲ ಹಾಕೊಳ್ಳಿಕ್ಕೆ ಅಲ್ಲ,
ಮುಖೇಶ್ ಮುಖೇಶ್
ಚೆನ್ನಾಗಿದೆ. ಓಹೋ,
four hundred
four four
four ಹಂಡ್ರೆಡಾ?
four hundred with belt.
with belt ಕೂಡ ಇದೆ ನೋಡಿ, ಚೆನ್ನಾಗಿದೆ, ಸಖತ್.
belt ಕೂಡ ಇದೆ ಬೇಡ. ಹಾಂ ಹೌದು, ಬ್ಲ್ಯಾಕ್ ಆ್ಯಂಡ್ ಚಿಕ್ಕ ಕಲರ್
ಹ್ಞೂ ಮಸ್ತ್ ಇದೆ.
ಇದು ಮಿಲೇಗಾ.
ಹ್ಞೂ ಓಕೆ, ಚೆನ್ನಾಗಿದೆಯಲ್ರಿ. ಕಾಟನ್ನ?
ಕಾಟನ್
ಹ್ಞೂ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಲ್ಲ, ಡಿಸ್ಕೌಂಟಲ್ಲಿ ಚೆನ್ನಾಗಿದೆ.
ಹಾಂ ಹೌದು, ಸಿಕ್ಸ್ ಹಂಡ್ರೆಡ್. ಅಯ್ಯೋ, ಚಿಕ್ಕ ಕಲರ್ ಬ್ಲ್ಯಾಕ್ ಕಲರ್.
ಇದು ಬ್ಲ್ಯಾಕ್ ಅಲ್ಲಿ
ಮೇಡಮ್, ಇದು ಯಾವ?
ಇದು tissue silk sarees, tissue silk trending ಇದೆ.
Tissue silk ಈಗ trending ಸೀರೆ ಅಲ್ಲ ಈಗ?
ತೌಸಂಡ್ ರುಪೀಸಿಂದ ಸ್ಟಾರ್ಟಿಂಗ್ ಇದೆ ಮೇಡಮ್.
ಹಾಂ ಮೇಡಮ್, ಇದಕ್ಕೆಷ್ಟು?
ತೌಸಂಡ್ ಒನ್ ಹಂಡ್ರೆಡ್ ಹೇಗೆ ಬರ್ತದೆ ಮೇಡಮ್.
ವಾ, ಇದು ಡಿಸ್ಕೌಂಟಲ್ಲಿ ಎಷ್ಟಿದೆಯಾ?
ಡಿಸ್ಕೌಂಟಲ್ಲಿ ಇರ್ತದೆ ಮೇಡಮ್.
ಮತ್ತು ಬಾ ಬೇರೆ ದೇಶಗಳಲ್ಲಿ?
ಬಾಕಿ ದಿನದಲ್ಲಿ ಮೇಡಮ್ ಎರಡು ಸಾವಿರದ ಒಂಬೈನೂರು ಹಾಗಿರ್ತದೆ, ಎರಡು ಸಾವಿರದ ಎಂಟುನೂರು ಹಾಗಿರ್ತದೆ ಮೇಡಮ್.
ಹಾಂ,
ಫುಲ್ ಸ್ಯಾರೀಸ್.
ಚೆನ್ನಾಗಿದೆ ಅಲ್ರಿ ಮೇಡಮ್, ತೌಸಂಡ್ ರುಪೀಸಿಂದ.
ಹಾಂ, ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ ಮೇಡಮ್.
ಹಾಂ,
ಚೆನ್ನಾಗಿದೆ ಮೇಡಮ್.
ವಾ, ಮತ್ತು ಇದರಲ್ಲಿ ಬೇರೆ ಯಾವ ಕಲರ್ ಇದೆ?
ಇದರಲ್ಲಿ ಮತ್ತೊಂದು ಬರ್ತದೆ ಮೇಡಮ್.
ಹಾಂ ಮೇಡಮ್, ತುಂಬ ಚೆನ್ನಾಗಿದೆ. ತೌಸಂಡ್ ರುಪೀಸಿಗೆ ಎಲ್ಲಿ ಸಿಗುತ್ತೆ ಇದು? ನೋಡಿ ಎಷ್ಟು ಚೆನ್ನಾಗಿದೆ.
ಇಲ್ಲಿ ನೋಡಿ ಮೇಡಮ್,
ವಾ, ಮಸ್ತ್ ಕಲರ್ಸ್. ಟಿಶ್ಯೂ ಸಿಲ್ಕಾ?
ಟಿಶ್ಯೂ ಸಿಲ್ಕ್ಸ್ ಇವಾಗಿನ ಟ್ರೆಂಡಿಂಗಲ್ಲಿದೆ ಸರ್.
ಹಾಂ ಹಾಂ, ಟಿಶ್ಯೂ ಸಿಲ್ಕ್, ಎಸ್, ಓಕೆ, ಅದೇ.
ಟ್ರೆಂಡಿಂಗಲ್ಲಿದೆ, ಡಬಲ್ ಶೈನ್ ಕೊಡುತ್ತೆ.
ಹ್ಞೂ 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 ಹಾಂ, ವಾಮ್.
ಮತ್ತು ಪಾರ್ಟಿ ವೇರ್ ಸ್ಯಾರೀಸ್ ಇದೆ ವೆಡ್ಡಿಂಗಿಗೆ.
ಹಾಂ, ಹ್ಞೂ ಇದರಲ್ಲಿ ಬೇರೆ ಬೇರೆ ಕಲರ್ ಇದೆಯಾ?
ಕಲರ್ಸ್ ತುಂಬ ಇದೆ ಮೇಡಮ್, ಇದಿಷ್ಟು ಹೌದು ಕಲರ್ಸ್ ಇದೆ.
ಹಾಂ ಹಾಂ, ನೋಡಿ, ಬೇರೆ ಬೇಕಾದಷ್ಟು ಕಲರ್ಸ್ ತೌಸಂಡ್ ರುಪೀಸ್ ಸಿಗ್ತಾ ಇದೆ. ಸಾಗರ್ ರೂಮಿಗೆ ಬ ಸಾಗರ್ ಶೋರೂಮಿಗೆ ಬಂದುಬಿಡಿ.
ಸಾಫ್ಟ್ ಬನಾರಸ್ ಸಿಲ್ಕ್
ಹಾಂ, ಸಾಫ್ಟ್ ಬನಾರಸಿ.
ಖಾಲಿ thousand
ಓ ವಾ, ಒಂದಕ್ಕಿಂತ ಒಂದು ಚಂದ ಇದೆ.
thousand full full works ಇದೆ ಮೇಡಮ್, A to Z work.
ಹಾಂ, Dark blue Banarasi soft silk.
ಹೌದು, Soft silk
ಹಾಂ, ಎಷ್ಟು ಅಂದರೆ ಇದಕ್ಕೆ?
ಖಾಲಿ ತೌಸಂಡ್.
ಓ ವಾ, ಮಸ್ತ್. ಎಷ್ಟು? Thousand rupees.
thousand मैंने कितनी से कल तेरह सौ ली ना, तेरह सौ भी नाजुक है।
ಎಷ್ಟು ಚೆನ್ನಾಗಿದೆ ನೋಡಿ. ವಾ,
ಎಲ್ಲ ಅದರಲ್ಲೇ ಕಲರ್ಸ್ ಮೇಡಮ್.
ಹ್ಞೂ
ಮತ್ತು ಬಾಟ್ಲ್ ಗ್ರೀನ್ ಇದು ನಾಳೆ ಸಿಗತ್ತೆ ಅದರಲ್ಲಿ.
ಹಾಂ, ಇದರಲ್ಲ?
ಡೈಲಿ ಡೈಲಿ ಖಾಲಿ ಆಗ್ಬಿಡ್ತದೆ.
ಓ,
ಕಾಟನ್ ಇದು ಕಾಟನ್
ತೌಸಂಡ್ ರುಪೀಸ್ ಸಾರಿ ನೋಡಿ ಎಷ್ಟು ಚೆನ್ನಾಗಿದೆ.
ಡೋಲಾ ಸಿಲ್ಕ್. ಹೌದು,
ಬನಾರಸಿ ಸಾಫ್ಟ್ ಸಿಲ್ಕ್. ಹ್ಞೂ ಹ್ಞೂ
ಒಂದಕ್ಕಿಂತ ಒಂದು ಕಲರ್ ಸಿಗತ್ತೆ ಮೇಡಮ್.
ಮೇಡಮ್, ಚೆನ್ನಾಗಿದೆಯಲ್ರಿ ನಿಜ. ನನಗಂತೂ ಇಲ್ಲಿ ನೋಡಿ ತುಂಬ ಒಂಥರ ಆಶ್ಚರ್ಯ ಅನಿಸ್ತಾ ಇದೆ, ಇಷ್ಟೊಂದು ಕಡಿಮೆ ಸಿಗತ್ತಾ ಅಲ್ಲ?
ಹೌದು, ತುಂಬ ಚೆನ್ನಾಗಿದೆ ಮೇಡಮ್.
ಹಾಂ
ಅದೇ ತುಂಬ ಕಡೆಯಿಂದ ಕಸ್ಟಮರ್ಸ್ ಬರ್ತಾರೆ ಮೇಡಮ್.
ಹಾಂ
ಕುಮಟಾ, ಹೊನ್ನಾವರ, ಭಟ್ಕಳ, ಅಲ್ಲಿಂದೆಲ್ಲ ಕಾರವಾರ, ಯಲ್ಲಾಪುರ್ ಎಲ್ಲ ಕಸ್ಟಮರ್ಸ್
ಹಾಂ ಹ್ಞೂ ಹಾಂ, ಹೌದೌದು. ದೂರ ದೂರದ ಊರಿಂದ ಜನರು ಇಲ್ಲಿ ಬಂದು ಡಿಸ್ಕೌಂಟಿಗೆ ಬಟ್ಟೆ ಅಂತ ತೆಗೆದುಕೊಂಡು ಹೋಗ್ತಿರ್ತಾರಾ?
ದೂರ. ಹೌದು, ಮದುವೆ ಸೀಸನಿಗೆ ಇದ್ರು ಪ್ರತಿಯೊಂದಕ್ಕೂ ಬರ್ತಾರೆ.
ವಾ, ಹ್ಞೂ ಮತ್ತೆ ಇನ್ನೇನಂತೆ, ಡೈಲಿ ಯೂಸಿಗೆ, ಪಾರ್ಟಿ ವೇರಿಗೆ, ಹಬ್ಬ ಹರಿದಿನ ಎಲ್ಲದಕ್ಕೂ ಬರುತ್ತೆ ಅಲ್ಲ?
ಹೌದು ಹೌದು.
ಚೆನ್ನಾಗಿದೆ, ಸಖತ್ ಗ್ರ್ಯಾಂಡ್ ಸೀರೆಗಳು.
ಇದು ಮತ್ತೊಂದು ಇದು ಏಟ್ ಫಿಫ್ಟಿ ಬರ್ತದೆ ಮೇಡಮ್.
ಹ್ಞೂ ಇದು ಸ್ವಲ್ಪ ದಪ್ಪ ಬರುತ್ತಾ?
ಹಾಂ, ಸ್ವಲ್ಪ ದಪ್ಪ ಇರುತ್ತೆ ಮೇಡಮ್, ಆದರೆ ಬಟ್ಟೆ ಸಾಫ್ಟೇ ಮೇಡಮ್.
ಹಾಂ ಹಾಂ ಫುಲ್ ಪ್ರಿಂಟಾ?
ಹಾಂ, ಫುಲ್ ಪ್ರಿಂಟ್.
ಹ್ಞೂ ಹ್ಞೂ ವಾ, ಚೆನ್ನಾಗಿದೆ ಮೇಡಮ್. ಒಂದಕ್ಕಿಂತ ಒಂದು ಚೆಂದ ಇದೆಯಲ್ರಿ. ಅಲ್ಲಿ ನೋಡಿ, ಎಷ್ಟು ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ, ಮಸ್ತ್.
ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಮೇಡಮ್. ಇದರಲ್ಲಿ ಮೇಡಮ್ ಸುಮಾರು ಎಂಟರಿಂದ ಹತ್ತು.
ಮತ್ತೊಂದೆರಡು ಕಲರ್ ತೋರಿಸ್ಬಿಡಿ.
ಓಕೆ ಮೇಡಮ್, ಶರ್ಟ್ಸ್
ಹ್ಞೂ ಹ್ಞೂ ವಾ, ಬೇರೆ ಬೇರೆ ಕಲರ್.
ಬೇರೆ ಬೇರೆ ಕಲರ್ಸು, ಬೇರೆ ಬೇರೆ ಇದು ಇದೆಲ್ಲ ಕಲರ್ಸ್ ಇದೆ.
ಹ್ಞೂ ಅದೇ. ಹ್ಞೂ ಚೆನ್ನಾಗಿದೆ, ಮಸ್ತ್. ಹ್ಞೂ ಇದು ನೋಡಿ, ವಾ, ಮಸ್ತ್ ಇದೆ.
ಹೊಸದು ಚೆನ್ನಾಗಿದೆ.
ಇಟ್ಕೊಂಡು ನೋಡಿ ಮೇಡಮ್ ಮೇಲ್ಗಡೆ ಹೀಗೆ ಚೆನ್ನಾಗಿದೆ.
ಒಂದು
ಹ್ಞೂ ಮೇಡಮ್, ಇದ್ರದ್ದು ಎಷ್ಟು ರೇಟು?
ಇದು ಒಂದು ಸಾವಿರದ ಎಂಟುನೂರು.
ಹಾಂ, ಸ್ವಲ್ಪ ಕಾಸ್ಟ್ಲಿ ಇದೆಯಲ್ಲ ಅಷ್ಟಷ್ಟೇ.
ಸ್ವಲ್ಪ ಕಾಸ್ಟ್ಲಿ ಇದೆ ಮೇಡಮ್. ಒಂದು ಸಾವಿರದ ಐನೂರು, ಒಂದು ಸಾವಿರದ ಎಂಟುನೂರು ಹಾಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಚೆನ್ನಾಗಿದೆ.
ಕಾಂಬಿನೇಷನ್ ಕೂಡ ಭಾಳ ಚೆನ್ನಾಗಿ ಬರ್ತದೆ.
ಹ್ಞೂ ಹೌದು, ಬೆಸ್ಟ್ ಸೀರೆಗಳು. ಸೀರೆಗಳ ರಾಶಿನೇ ತುಂಬಿಟ್ಟಿದೆ ಇಲ್ಲಿ. ರೇಷ್ಮೆ ಸೀರೆ ಬೇಕೆಂದ್ರೆ ರೇಷ್ಮೆ ಸೀರೆ ಚೆನ್ನಾಗಿದೆ ಮೇಡಮ್.
ಟೈಮ್ ಪಾಸ್ಕ್ಕಿಂತಲೂ ಒಂದು ಅದು ಇವೆಲ್ಲ
ಹ್ಞೂ ಚೆನ್ನಾಗಿದೆ. ಅದೆಷ್ಟು ಮೇಡಮ್?
Eight fifty.
ಓ, ಏಯ್ಟ್ ಫಿಫ್ಟಿ. ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಲ್ಲ, ಫುಲ್ ಗ್ರ್ಯಾಂಡ್ ಲುಕ್ ಇದೆ.
ಹೌದು,
ಇದು ಇದೊಂದಿದೆ ನೋಡಿ ಇದು.
ಏಳ್ನೂರು.
ಹ್ಞೂ ಚೆನ್ನಾಗಿದೆ, ಮಸ್ತ್ ಡಿಫ್ರೆಂಟ್ ಆಗಿದೆ ಡಿಸೈನ್ ಕೂಡ. ಸ್ಟೋನ್ ವರ್ಕ್ ಇದೆ ಅಲ್ಲ ಮೇಡಮ್?
ಹೌದು, ಸ್ಟೋನ್ ಇದೆ.
ಚೆನ್ನಾಗಿದೆ. ಹ್ಞೂ ಫಸ್ಟ್ ಕ್ಲಾಸ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಖುಷಿ ಆಯ್ತು.
ಹ್ಞೂ ಅದೇ.
ಪ್ರಯತ್ನ ಪಡ್ತೀವಿ ಕಸ್ಟಮರ್ಸ್ಗೆ ಒಳ್ಳೆ ಕೊಡಬೇಕು. ಮೂವತ್ತು ವರ್ಷದಿಂದ ಶೋರೂಮೇ ಐತಿ.
ಹ್ಞೂ
ನಾವು ಇಲ್ಲಿ ಇದ್ದೇ ಇಪ್ಪತ್ತಾರು ವರ್ಷ ಆಗೋಯ್ತು.
ನೀವು ಸರಿ ನೋಡಿದೆ ಇಲ್ಲಿ.
ಇವ್ರ ಮಗ ಇದ್ದಾನೆ ಸಣ್ಣ.
ಯಾರು ಇವರಾ? ಹಾಂ, ಸೀರೆಗಳ ರಾಶಿ ತೋರಿಸಿ ಕೆಳಗಡೆ. Mysore silk.
Mysore silk six hundred price ಇದೆ.
ಹ್ಞೂ ಹ್ಞೂ ಚೆನ್ನಾಗಿದೆಯಲ್ಲ, ವಾಷೇಬಲ್ಲ?
ವಾಷಬಲ್ ಇದೆ, ನಾರ್ಮಲ್ ವಾಶ್ ಇದೆ.
ಹಾಂ ಹ್ಞೂ ಹ್ಞೂ ಚೆನ್ನಾಗಿದೆ.
ಇದು ಸಿಕ್ಸ್ ಹಂಡ್ರೆಡ್ ರೇಂಜಲ್ಲಿದೆ. ಇದು ಸೆವೆನ್ ಫಿಫ್ಟಿ ಏಯ್ಟ್ ಹಂಡ್ರೆಡ್ ರೇಂಜಲ್ಲಿದೆ ಮ್ಯಾಮ್.
ಹ್ಞೂ
ಫುಲ್ ಪ್ಲೇನ್ ಆಗಿ ಜಸ್ಟ್ ಬಾರ್ಡರ್ ಈಗಿನ ಟ್ರೆಂಡ್.
ಹಾಂ, ಮಸ್ತಿದೆ.
ಆಮೇಲೆ ಇದೊಂದು ಸೇಮ್ ಅದರಲ್ಲಿ ಡಿಜಿಟಲ್ ಪ್ರಿಂಟ್ ಮೈಸೂರು ಸಿಲ್ಕಲ್ಲಿ ಹೆವಿ,
ಹೋ,
ಸ್ವಲ್ಪ ಹೆವಿ ಪ್ರಿಂಟ್.
ಪ್ರಿಂಟೆಡ್ ಅಲ್ಲ?
ಹಾಂ, ಮೈಸೂರು ಸಿಲ್ಕಲ್ಲಿ ಹೆವಿ ಪ್ರೈಸಿಂದ.
ಹಾಂ ಹ್ಞೂ ಚೆನ್ನಾಗಿದೆ. ಇದರಲ್ಲಿ ನೋಡಿ, ಮೈಸೂರು ಸಿಲ್ಕ್ ಬೇರೆ ಬೇರೆ ಡಿಸೈನಿಂದು ಇದೆ, ರೇಟು ಕೂಡ ಬೇರೆ ಬೇರೆ ಇದಿದೆ. ಮಸ್ತ್ ನೋಡಿ, ಡಿಸೈನ್ ಕೂಡ ಎಷ್ಟಿದು ಲೈನ್ ಆಗಿದೆ. ಟ್ರೆಡಿಷ್ನಲ್ ಕೂಡ ಇದೆ ಅಲ್ಲ?
Traditional
ಹಾಂ, ಯಾವ ರೀತಿ ಬೇಕಾದ್ರೂ ಸೆಲೆಕ್ಟ್ ಸೆಲೆಕ್ಟ್ ಮಾಡ್ಕೋಬೋದಲ್ಲ. ಚೆನ್ನಾಗಿದೆ,
full ಕಲರ್ಸ್ ಪ್ಯಾಟರ್ನ್ಸ್ ಅವೈಲೇಬಲ್ ಇದೆ.
ಮಸ್ತ್. ಹ್ಞೂ
ಫುಲ್ ಕಾಟನ್ ಥ್ರೆಡ್ ವರ್ಕ್ ಇದೆ, ದಾರ ವರ್ಕ್ ಅಂತ.
ಹ್ಞೂ ನೋಡಿ, ಇದೆಲ್ಲ ಕಾಟನ್. ಮಸ್ತ್. ಒಂದು ಬಿಡ್ಸಿ ತೋರಿಸ್ತೀರಾ?
ಹಾಂ
ಹಾಂ, ಎಲ್ಲಿ? ಹಾಂ, ಅದನ್ನ ಕವರ್ ಮಾಡಿದ್ದ ಮತ್ತೊಂದ್ಸಲ ಹೇಳಿ ನೋಡ್ತೇನೆ.
ಹಾಂ ಇದು ಕಾಟನಲ್ಲಿ ಇದೆ ಮ್ಯಾಮ್,
ಹಾಂ, ಕಾಟನಿಂದು. ವಾ, ಚೆನ್ನಾಗಿದೆಯಲ್ರಿ. ಥ್ರೆಡ್ ವರ್ಕ್ ಇದೆ.
ಫುಲ್ ಥ್ರೆಡ್ ವರ್ಕ್ ಇದೆ.
ಹಾಂ, ಇದೆಷ್ಟು ರೇಟು?
ಇದು ಸೆವೆನ್ ಫಿಫ್ಟಿ ಮ್ಯಾಮ್.
ಹ್ಞೂ, ಬೇರೆ ಬೇರೆ ಕಲರ್ ಇದೆಯಾ?
ಎಸ್, ಅದ್ರಲ್ಲಿ ಹೆವಿ ಬೇಕಾ ತೌಸಂಡ್ ಫಿಫ್ಟಿ, ಕಮ್ಮಿಂದ ಫೈವ್ ಫಿಫ್ಟಿ, ಎಲ್ಲ ಪ್ರೈಸ್,
ಹಾಂ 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 ಹ್ಞೂ, ಯಾವ ರೇಟಿನ ಸೀರೆ ಬೇಕೋ ಆ ಸೀರೆ ಇದೆ ಇಲ್ಲಿ.
ಎಲ್ಲ ರೇಟಿಂಗ್ ಪ್ರೈಸ್.
ನೀವು ಸೆಲೆಕ್ಟ್ ಮಾಡ್ಕೊಂಡು ತಗೊಂಡು ಹೋಗ್ಬೋದು ಅಲ್ವಾ?
ಹ್ಞೂ ಹೌದು, five hundred five six hundred six fifty
ಇಲ್ಲಿ ಸಾಗರ್ ಶೋರೂಮಿಗೆ ಬಂದುಬಿಟ್ರೆ ಸಾಕು, ಬೇರೆ ಬೇರೆ ರೀತಿ ಸೀರೆ. ವಾ, ಹಬ್ಬ ಹರಿದಿನ ಮತ್ತು ಮದುವೆಗಳಿಗೆ ಎಲ್ಲ ಥರ ಸೀರೆ ಇದೆ.
full cotton variety, catalogue variety ಇದೆ, ಕಲರ್ಸ್ ಡಿಸೈನ್ಸ್
ಹ್ಞೂ ಹಾಂ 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 ಚೆನ್ನಾಗಿದೆ.
ಫುಲ್ ಟೀಚರ್ಸ್ ಹುಡುಗರು ಡೈಲಿ ಫ್ಯಾನ್ಸಿ ಫ್ಯಾನ್ಸಿ ಮಟೀರಿಯಲ್ ಮೇಲೆ ಬೇಕಾ ನೋಡಿ.
ಹಾಂ
ಕಲರ್ ಶೇಡ್ ಇದೆ, ಬ್ರಾಸೋ ಇದೆ,
ಹ್ಞೂ
ಫುಲ್ ಫ್ಯಾನ್ಸಿ ಪ್ಯಾಟರ್ನ್ ಇದೆ.
ಹ್ಞೂ
ನೋಡಿ
ವಾ, ಮಸ್ತ್ ಚೆನ್ನಾಗಿದೆ.
ಲೈಟ್ ಶೇಡ್ ಇದೆ, ಎಲ್ಲ ಕಲರ್ ಇದೆ.
ಹ್ಞೂ, ಬೇರೆ ಬೇರೆ ಕಲರ್ ಇದೆಯಾ?
ಹೌದು, ಬೇರೆ ಬೇರೆ ಕಲರ್ ಇದೆ. ಈ ಸಿಲ್ಕ್ ಮಟೀರಿಯಲ್ಸ್.
ಬೇಕಾದಷ್ಟು ಕಲರ್ಗಳು. ಹ್ಞೂ, ಓಕೆ, ತೌಸಂಡ್ ಇಟ್ಕೋಬಿಡಿ.
ಎಸ್,
ಹೇಳ್ತೀರಾ ರೇಟಾ?
ಹಾಂ, ಇದು ಫೋರ್ ಇದು ನಾಲ್ಕುನೂರು ರೂಪಾಯಿ ಮ್ಯಾಮ್ ಡಿಸ್ಕೌಂಟಲ್ಲಿ.
ಹಾಂ, ಹೇಳಿ ಹಾಗಾದರೆ. ಹಾಂ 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 ಹಾಂ
ಸಾಫ್ಟ್ ಇದೆ. ಇದು two hundred border sari two ಫಿಫ್ಟಿಯಿಂದ.
ಇದು ನಾಲ್ಕುನೂರಾ?
ಇದು ಫೋರ್ ಹಂಡ್ರೆಡ್ ಮ್ಯಾಮ್ ಸೇಮ್.
ಹಾಂ, ಓಕೆ.
ಇದು ಟೂ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಇದೆ.
ಹಾಂ
ಇದು ತ್ರೀ ಹಂಡ್ರೆಡ್ ಅದರಲ್ಲಿ ಇಳಕಲ್ ಟೈಪಿಂದ ಕಮ್ಮಿ ರೇಟಿಂದ.
ಹ್ಞೂ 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 ಎಲ್ಲ ಎಲ್ಲರದ್ದು ರೇಟ್ ನೋಡ್ತೇನೆ ನಾನು, ಯಾಕೆಂದರೆ ಎಲ್ಲರೂ ಕಲರು ಕೂಡ ನೋಡ್ಕೋತಾರೆ ಜನ.
ಇದು ಟೂ ಹಂಡ್ರೆಡ್ ಮ್ಯಾಮ್. ಹಾಂ, ಎಲ್ಲದೂ ರೇಟ್ ಇದೆ. ಹಾಂ ಮೇಡಮ್, ಮಟೀರಿಯಲಲ್ಲಿ ಬರ್ತದೆ ಮ್ಯಾಮ್.
ಹಾಂ, ಇದು ವಾಷೇಬಲ್ಲ?
Washable, normal wash ma'am.
ಹಾಂ, ಇದು
ಇದೆಲ್ಲ ಮ್ಯಾಮ್ ಟೂ ಹಂಡ್ರೆಡ್ ಇಂದ ಮ್ಯಾಮ್.
ಹಾಂ ಕಾಟನ್ನಾ?
ಕಾಟನ್ ಟೈಪ್ ಇರಲಿ,
ಹಾಂ, ಚೆನ್ನಾಗಿದೆ ಅಲ್ರಿ.
ಚೆನ್ನಾಗಿದೆ ಮ್ಯಾಮ್. ಫುಲ್ ಡೈಲಿ ಯೂಸಿಗೆ ಚೆನ್ನಾಗಿದೆ.
ಡೈಲಿ ಯೂಸಿಗೂ ಚೆನ್ನಾಗಿರುತ್ತೆ. ಟೂ ಹಂಡ್ರೆಡ್ rupees ಎಲ್ಲಿ ಸಿಗುತ್ತೆ?
Full six colours available set ಇದೆ.
ಹಾಂ, ಚೆನ್ನಾಗಿದೆ.
ಆಮೇಲೆ ಇದೇ ಟೈಪಲ್ಲಿ ಇದು ಫೋರ್ ಫೋರ್ ಫಿಫ್ಟಿ ರೇಂಜಲ್ಲಿದೆ.
ಹ್ಞೂ,
ಸಿಲ್ಕ್ ಟೈಪಲ್ಲಿ ಬರ್ತದೆ ಪ್ಯಾಟರ್ನ್.
ವಾ, ಚೆನ್ನಾಗಿದೆ. ಇದು ಇದು ಸೇಮ್ ಅಲ್ಲಿ ತೋರಿಸಿದ್ರಲ್ಲ?
ಇದು ಮ್ಯಾಮ್ ಇದು ಸೇಮ್ ಅದೇ ಇಳಕಲ್ ಟೈಪ್ ಇದೆ.
ಹಾಂ ಎಲ್ಲರಲ್ಲೂ ಬೇರೆ ಬೇರೆ ಕಲರ್ ಸಿಗತ್ತಾ?
ಹಾಂ, ಸಿಗತ್ತೆ.
ಹ್ಞೂ
ಇದು ತ್ರೀ ಹಂಡ್ರೆಡ್, ತ್ರೀ ಫಿಫ್ಟಿ ಎಲ್ಲ ಪ್ರೈಸ್ ಉಂಟು.
ಹ್ಞೂ
ತ್ರೀ ಫಿಫ್ಟಿ ಪ್ರೈಸಿಂದ, ತ್ರೀ ಹಂಡ್ರೆಡ್ ಪ್ರೈಸಿಂದ ಫ್ಯಾನ್ಸಿ ಸಾರಿ.
ಹ್ಞೂ ವಾ, ಹಾಂ, ಚೆನ್ನಾಗಿದೆ. Three fifty.
Three fifty ರೇಂಜಿಂದ.
ಹಾಂ, ಇದು ಯಾವ್ಯಾವ ಮಟೀರಿಯಲ್ ಇಲ್ಲವಾ?
ಇದು ಟೂ ಏಯ್ಟಿ ಫೈವ್ ಪ್ರೈಸಿಂಗ್. ಇದು ಒಂದು ಸಿಂಥೆಟಿಕಲ್ಲಿ ಬರ್ತದೆ.
ಹ್ಞೂ
ಫ್ಯಾನ್ಸಿ ಸಾರಿ ಡೈಲಿ ವೇರಿಂದ ಕ್ಯಾಟ್ಲಾಗ್ ಪೀಸ್ ಇರ್ತದೆ.
ಹಾಂ, ಚೆನ್ನಾಗಿದೆ. ಹ್ಞೂ ಮಸ್ತ್.
ಇದು ಒಂದು ಕಾಟನ್ ಕೂಡ, ಕಾಟನ್ ಫ್ಯಾಷನಲ್ಲಿ ಇದೆ.
ಹ್ಞೂ
ಇದು four fifty, three fifty, poster piece, designer piece ಇರುತ್ತೆ.
ಹ್ಞೂ ಹಾಂ, ವಿತ್ ಬ್ಲೌಸ್ ಪೀಸ್ ಎಲ್ಲ ಎಲ್ಲ.
ವಿತ್ ಬ್ಲೌಸ್ ಇಂದ four fifty, five hundred, five ninety five on cotton price, cotton ವೆರೈಟಿಯಲ್ಲಿದು.
ವಾ, ಮಸ್ತ್ ಇದೆ, ಚೆನ್ನಾಗಿದೆ ಅಲ್ರಿ? ಹಾಂ
ಹಾಗೆ ಇದು ಎಲ್ಲ ಫ್ಯಾನ್ಸಿ ಈಗಿನ ಟ್ರೆಂಡ್ ಮ್ಯಾಮ್.
ಹಾಂ, ಸೀರೆಗಳ ರಾಶಿ ರಾಶಿನೇ ತುಂಬಿದೆ ಸಾಗರ್ ಶೋರೂಮಲ್ಲಿ.
ಪ್ಲೇನ್ ವಿತ್ ಜಸ್ಟ್ ಒಂದು ಬಾರ್ಡರ್, ಫುಲ್ ಸಾರಿ.
ಬೇಗ ಎಲ್ಲರೂ ಬಂದು ತಗೊಂಡು ಹೋಗ್ತಾ ಇರ್ತಾರೆ. ಇನ್ನೇನು ಜುಲೈ ತಿಂಗಳು ಪೂರ್ತಿ ಡಿಸ್ಕೌಂಟ್ ಇದೆ ಅಲ್ಲ? ಹಾ, ಇನ್ನೇನಂತೆ, ಮೊದ್ ಮೊದಲೇ ಫೇಮಸ್ ಅಂಗಡಿ ಇದೆ ಅಲ್ವಾ, ಎಲ್ಲರೂ ಬಂದೇ ಬರ್ತಾರೆ.
ಫುಲ್ ಒಂದು ಮಂತ್. ಹ್ಞೂ
ಚೆನ್ನಾಗಿದೆ, ಬಟ್ಟೆಗಳ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ.
ಇದು ಪ್ರೈಸ್
ವಾ, ಚೆನ್ನಾಗಿದೆ ಕಲರ್. ಇದೆಷ್ಟು?
ಇದು six hundred rupees ma'am.
ಹ್ಮ್
Full colours ಇದೆ, ಡಿಸೈನರ್ ಸಹ ಇದೆ.
ವಾ, ಮಸ್ತ್ ಇದೆ.
ನಿಮಗೆ ನೆಕ್ಸ್ಟ್ ಬರ್ತಾ ಇದೆ ಸಿಲ್ಕಲ್ಲಿ ಇದೆ.
ಹ್ಮ್
Normal six six hundred, seven hundred, eight hundred ಎಲ್ಲ ಪ್ರೈಸಿಂಗ್ ಇದೆ.
ಹ್ಮ್ ಹ್ಮ್
ನಿಮಗೆ ಮುಂದೆ ಬರ್ತಾ ಇದು ರೇಟ್ ಹೆವಿ ಆಗ್ತಾ ಇರ್ತದೆ.
ಹ್ಮ್
ಇವೆಲ್ಲ ಎಂಟುನೂರು, ಎಂಟುನೂರ ಐವತ್ತು,
ಸೆಕ್ಷನ್ ಬೈ ಇದೆ.
ಕಡಿಮೆ ರೇಟಿಂದು ಇದೆ ಮತ್ತೆ ಜಾಸ್ತಿ ರೇಟಿಂದು ಇದೆ.
ಸಾವಿರ. ಹಾ, ಹೌದು, ಜಾಸ್ತಿದು ಇದೆ, ಕಮ್ಮಿದು ಇದೆ.
ನಿಮ್ಗೆ ಯಾವ್ದು ಬೇಕಾದ್ರೂ ಅದನ್ನು ತೆಗೆದುಕೊಂಡು ಹೋಗ್ಬೋದು.
ಹೋಗ್ಬೋದು.
ತುಂಬಾ ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ ಅಲ್ವಾ?
ಹೌದು ಹೌದು ಹೌದು.
ಓಕೆ. ಹ್ಮ್
ಇವೆಲ್ಲ ಇದೆಲ್ಲ ತೌಸಂಡಿಂದ ಒನ್ ನೈನ್ ಟೂ ತೌಸಂಡ್ ರೇಂಜಲ್ಲಿ ಇದೆ.
ಹಾ, ಚೆನ್ನಾಗಿದೆ. ಇದು ಬನಾರಸ್ ಸಿಲ್ಕಾ?
ಬನಾರಸ್ ಮ್ಯಾಮ್
ಹಾ, ಚೆನ್ನಾಗಿದೆ. ಎಲ್ಲ ಸಿಲ್ಕ್ ಸೀರೆ ಎಲ್ಲ ಮೇಲ್ಗಡೆ ಹಾಕಿದ್ದಾರೆ, ಮತ್ತೆ ಬೇರೆ ಬೇರೆ ರೀತಿ ಸೀರೆ ಇದೆ, ಚೆನ್ನಾಗಿದೆ.
ಸಾರಿ.
Hi madam.
ಇದು ಕ್ಯಾಟ್ಲಾಗ್.
ನೋಡಿ, ಫ್ಯಾನ್ಸಿ ಸೀರೆ ಬೇಕಾದರೆ ಫ್ಯಾನ್ಸಿ ಸೀರೆ.
ಇದು ಫ್ಯಾನ್ಸಿ ಡಾರ್ಕಲ್ಲಿ ತೆಗಿದೆ ಮೇಡಮ್. ರಾಣಿ ಪಿಂಕ್ ಫ್ಯಾನ್ಸಿ ಬೇಕಾ? ಫ್ಯಾನ್ಸಿ ಸೀರೆ
ಓ, ಮಸ್ತ್ ಇದೆಯಲ್ರಿ ಮೇಡಮ್. ಕಲರ್ ಬೇಕಾದಷ್ಟು ಇದೆಯಾ ಇದರಲ್ಲುವಾ?
ಬೇಕಾದ ಹೌದು, ಬೇಕಾದಷ್ಟು. ಒಂದೊಂದು ಸೆಟ್ಟಲ್ಲಿ ನಾಲ್ಕು ನಾಲ್ಕು ಕಲರ್ ಸಿಗತ್ತೆ ಮೇಡಮ್.
ಹ್ಞೂ
ನಾಲ್ಕರಿಂದ ಐದು ಕಲರ್ ಸಿಗತ್ತೆ ಮೇಡಮ್.
ಹಾಂ, ಓಕೆ.
ನೋಡಿ,
ಎಷ್ಟು ಮೇಡಮ್ ಇದೆಲ್ಲ ಅಂದರೆ ರೇಟ್?
ಇದು ಏಯ್ಟ್ ಹಂಡ್ರೆಡ್ ಮೇಡಮ್, ಇದು ಸೆವೆನ್ ಹಂಡ್ರೆಡ್ ಮೇಡಮ್.
ಹಾಂ ಹಾಂ, ಓಕೆ.
ಹೌದು, ಏಯ್ಟು ಸೆವೆನ್ ಏಯ್ಟ್ ಸೆವೆನ್ ಅಷ್ಟೇ ಇದೆ ಮೇಡಮ್.
ಅದೇ, ಹಾಂ, ಅದೇ ಎಲ್ಲ ಡಿಸ್ಕೌಂಟಲ್ಲಿ ಎಷ್ಟು ರೇಟ್ ಇದೆ.
ಡಿಸ್ಕೌಂಟ್ ಹೇಗೆ ಬಾಕಿ ದಿನದಲ್ಲಿ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹೌದು.
ಇದೆಲ್ಲ ಏಳ್ನೂರ ಐವತ್ತು ಎಂಟುನೂರು ರೂಪಾಯಿ ಇರುತ್ತೆ ಮೇಡಮ್.
ಹಾಂ, ಅದೇ ಚೆನ್ನಾಗಿದೆ, ಮಸ್ತ್. ಬೇಕಾದಷ್ಟು ಕಲರ್ಗಳು ಇದೆ. ಓಕೆ.
ಕಲರ್ ಕಾಂಬಿನೇಷನ್ ಭಾಳ ಸಿಗುತ್ತೆ ಮೇಡಮ್ ಇದರಲ್ಲಿ.
ಹ್ಞೂ ನೋಡಿ, ಬೇಕಾದಷ್ಟು ಕಲರ್ ಇದೆ, ಚೆನ್ನಾಗಿದೆ.
ಹಾಂ, ತುಂಬ ಚೆನ್ನಾಗಿದೆ ಮೇಡಮ್.
ಹಾಂ ಮೇಡಮ್, ಇದಕ್ಕೆ ಎಷ್ಟು ಹೇಳ್ತೀರಿ?
ತೌಸಂಡ್ ರುಪೀಸ್ ಬಾಕಿ ಟೈಮಲ್ಲೆಲ್ಲ ಮೂರು ಸಾವಿರದ ಎಂಟುನೂರು ನಾಲ್ಕು ಸಾವಿರ ಇರುತ್ತೆ ಮೇಡಮ್.
ಹಾಂ, ಓಕೆ. ಹಾಂ ಹಾಂ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಈಗ ತೌಸಂಡ್. ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್.
ಈ ಥರ ಇಷ್ಟ ಆಯಿತು ನನಗೆ, ತಗೊಳ್ತಾ ಇದ್ದೀನಿ.
Thank you.
Thank you madam.